ನಮಸ್ಕಾರ. ಸೇರಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಶ್ರೀ ನವದುರ್ಗ ಯಜ್ಞ ಲೇಖನ ಸಮಿತಿ ಮಂಗಳೂರು ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು 8 ವಿಧಾನಸಭಾ ಕ್ಷೇತ್ರಗಳ ತಾಲೂಕು ಸಮಿತಿಗಳ ಎಲ್ಲ ಪದಾಧಿಕಾರಿಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ, ಫೆಬ್ರವರಿ 2025ನೇ ಇಸ್ವಿ 25ರಿಂದ ಕಾಪು ಮಾರಿಯಮ್ಮ ಕ್ಷೇತ್ರದಲ್ಲಿ ನಡೆಯುವಂಥ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ಅಲ್ಲಿನ ಕೇಂದ್ರೀಯ ಸಮಿತಿಯವರು ನವದುರ್ಗ ಯಜ್ಞ ಲೇಖನ ಎಂಬ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು 99,999 ನವದುರ್ಗ ಯಜ್ಞ ಲೇಖನವನ್ನು ಬರೆಯುವ ಮುಖಾಂತರವಾಗಿ ಕ್ಷೇತ್ರದಲ್ಲಿ ಒಂದು ಚೈತನ್ಯವನ್ನು ತುಂಬಿಸುವಂಥ ಕಾರ್ಯ. ಈ ಬಗ್ಗೆ ದೇಶದ ವಿವಿಧೆಡೆಯಲ್ಲಿ ಹಾಗೂ ವಿದೇಶದಲ್ಲಿ ಕೂಡ ನವದುರ್ಗ ಯಜ್ಞ ಲೇಖನ ಸಮಿತಿಯನ್ನು ರಚಿಸಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಸಮಿತಿ ಹಾಗೂ 8 ವಿಧಾನಸಭಾ ಕ್ಷೇತ್ರಗಳ ತಾಲೂಕು ಸಮಿತಿಯನ್ನು ರಚಿಸಲಾಗಿದ್ದು, ಅದರ ಪ್ರಧಾನ ನಮ್ಮ ಜಿಲ್ಲೆಯ ಪ್ರಧಾನ ಸಂಚಾಲಕರಾಗಿ ನಮ್ಮ ಚಂದ್ರಶೆಟ್ಟಿ ರಂಗೋಲಿ ಇವರು ನಮ್ಮ ಜೊತೆಗಿದ್ದಾರೆ. ಹಾಗೂ ನಾನು ಪುರುಷೋತ್ತಮ ಕೆ ಭಂಡಾರಿ ಮುಖ್ಯ ಸಂಚಾಲಕ ಹಾಗೂ ಸಂಚಾಲಕರಾದಂಥ ಶ್ರೀ ಮನೀಶ್ ರೈ ಅಡ್ಯಾರ್, ಶ್ರೀ ಸಂತೋಷ್ ಶೆಟ್ಟಿ ಶೆಡ್ಡೆ, ಶ್ರೀಯುತ ಕೃಷ್ಣ ಶೆಟ್ಟಿ ತಾರೆಮಾರ್, ಶ್ರೀ ಅಕ್ಷಿತ್ ಸುವರ್ಣ, ಶ್ರೀ ಬಾಲಕೃಷ್ಣ ಕೊಟ್ಟಾರಿ, ಶ್ರೀ ಪ್ರದೀಪ್ ಆಳ್ವ ಕದ್ರಿ ಹಾಗೂ ಶ್ರೀ ಅಶ್ವತ್ಥಾಮ ಹೆಗಡೆ ಇವರು ಜಿಲ್ಲಾ ಸಮಿತಿಯ ಸಂಚಾಲಕರಾಗಿ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಈ ಬಗ್ಗೆ ನಾಡಿದ್ದು 11ನೇ ತಾರೀಕು ಅಡ್ಯಾರು ಗಾರ್ಡನ್ನಲ್ಲಿ ನಡೆಯುವಂತಹ ಉದ್ಘಾಟನೆ ಹಾಗೂ ಪದಗ್ರಹಣ ಸಮಾರಂಭ, ಇದರ ಬಗ್ಗೆ ವಿವರಗಳನ್ನು ನಮ್ಮ ಸಮಿತಿಯ ಜಿಲ್ಲಾ ಸಮಿತಿಯ ಪ್ರಧಾನ ಸಂಚಾಲಕರಾದ ಶ್ರೀ ಚಂದ್ರಶೆಟ್ಟಿ ರಂಗೋಲಿ ಇವರು ನೀಡಲಿಕ್ಕಿದ್ದಾರೆ.
ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ನೇತೃತ್ವದಲ್ಲಿ ಸುಮಾರು 99 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಕಲ್ನ ಕೆಂಪು ಬಣ್ಣದ ಶಿಲೆ ಸಮಗ್ರವಾಗಿ ಶಿಲಾಮಯ ದೇವಸ್ಥಾನ ಮಾರಿಗುಡಿ ದೇವಸ್ಥಾನ ಬಹಳ ಅದ್ಭುತವಾಗಿ ನಿರ್ಮಾಣವಾಗುತ್ತಿದೆ. ಇದರ ಬ್ರಹ್ಮಕಲಶೋತ್ಸವವು ಬರುವ 2025ರ ಫೆಬ್ರವರಿ 25ರಿಂದ ಮಾರ್ಚ್ 5ರ ತನಕ ನಿರಂತರವಾಗಿ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ, ಧಾರ್ಮಿಕ ವಿಧಿವಿಧಾನಗಳೊಂದಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ಮಾರ್ಚ್ 2ರಂದು ಮಾರಿಯಮ್ಮ ಮತ್ತು ಉಚ್ಚಂಗಿ ದೇವಿಯ ಗದ್ದುಗೆಯ ಪ್ರತಿಷ್ಠೆ ಹಾಗೂ ಮಾರ್ಚ್ 5ರಂದು ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ.
ಈ ಒಂದು ಬ್ರಹ್ಮಕಲಶೋತ್ಸವವನ್ನು ನಮ್ಮ ದಕ್ಷಿಣ ಭಾರತದ 100 ವರ್ಷಗಳ ಇತಿಹಾಸದಲ್ಲಿ ಪ್ರಥಮವಾಗಿ ಬಹಳ ವಿಶಿಷ್ಟವಾಗಿ ವಿಶೇಷವಾಗಿ ನಡೆಸಬೇಕೆನ್ನುವ ಉದ್ದೇಶ ಇದರ ಅಧ್ಯಕ್ಷರಾದಂಥ MRG ಗ್ರೂಪಿನ ಅಧ್ಯಕ್ಷರೂ ಆದಂಥ ಪ್ರಕಾಶ್ ಶೆಟ್ಟಿ ಅವರದು ಮತ್ತು ಅವರ ಇಡೀ ತಂಡದವರದು. ಅದಕ್ಕಾಗಿ ಇಡೀ ನಮ್ಮ ಭಾರತ ದೇಶ ಮತ್ತು ಹೊರದೇಶಗಳ ಮಹಾನಗರಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆ ಮತ್ತು ಮಹಾನಗರಗಳಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೊಂದು ಸಮಿತಿಯನ್ನು, 9 ಮಹಿಳೆಯರು ಮತ್ತು 9 ಪುರುಷರ ಸಮಿತಿಯನ್ನು ರಚಿಸಲಾಗಿದೆ. 9 ನವದುರ್ಗೆಯರ ಒಂದು ಸಂಖ್ಯೆಯನ್ನು ಜೋಡಣೆಯನ್ನು ಮಾಡಿಟ್ಟುಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು 9ರ ಸಂಖ್ಯೆಗೆ ಅನುಗುಣವಾಗಿ ಈ ಒಂದು ಸಮಿತಿ ತಯಾರು ಮಾಡುತ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಇಡೀ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸುವುದಕ್ಕಾಗಿ ಮತ್ತು ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ನವದುರ್ಗ ಲೇಖನ ಯಜ್ಞ ಎಂಬ ಮಹಾಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದೆ. 99,999 ಭಕ್ತಾದಿಗಳನ್ನು ಸೇರಿಸಿಕೊಂಡು ಈ ಒಂದು ಯಜ್ಞ ಆರಂಭ ಆಗಲಿಕ್ಕಿದೆ. ಬರುವ ಅಕ್ಟೋಬರ್ 29ರಂದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದು, ಇದರಲ್ಲಿ ಭಾಗವಹಿಸುವ ಎಲ್ಲ ಭಕ್ತರಿಗೆ 199 ರೂಪಾಯಿಯನ್ನು ಕ್ಷೇತ್ರದಲ್ಲಿ ನೋಂದಾಯಿಸಿ ಅಲ್ಲಿ ಪೂಜೆ ಮಾಡಿದಂಥ 2 ಪುಸ್ತಕ ಮತ್ತು ಒಂದು ಕೈಚೀಲವನ್ನು ಭಕ್ತಾದಿಗಳಿಗೆ ನೀಡಲಿಕ್ಕಿದೆ. ಇದರಲ್ಲಿ ಒಂದು ಪುಸ್ತಕದಲ್ಲಿ 9 ದೇವಿಯರ ನವದುರ್ಗೆಯರ ಹೆಸರು ಮತ್ತು ಪಠಿಸುವ ರೀತಿಯನ್ನು ವಿವರವಾಗಿ ತಿಳಿಸುವುದಕ್ಕಿಂತ ಅದನ್ನು ಹೇಗೆ ಪಠಿಸುವುದು, ಯಾವ ರೀತಿಯಲ್ಲಿ ಅದನ್ನು ಪೂಜಿಸುವುದು ಅನ್ನುವುದರ ಬಗ್ಗೆ ಅದರಲ್ಲಿ ವಿಷಯಗಳಿವೆ. ಭಾಗವಹಿಸುವ ಯಾವನೇ ಒಬ್ಬ ತಮ್ಮ ಮನೆಯಲ್ಲಿ ದೇವರ ಪ್ರಾರ್ಥನೆಯನ್ನು ಬೆಳಿಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಮಾಡುವ ಸಂದರ್ಭದಲ್ಲಿ ಪ್ರಾಣಾಯಾಮವನ್ನು ಮಾಡಿ ಬಹಳ ಭಕ್ತಿಯಿಂದ 9 ದುರ್ಗೆಯರ ಹೆಸರನ್ನು ಪಠಿಸುತ್ತಾ 9 ಬಾರಿ ಅದನ್ನು ಆ ಪುಸ್ತಕದಲ್ಲಿ ಬರೆದು ಒಂದು ಹಿಡಿ ಅಕ್ಕಿಯನ್ನು ಅವರು ನೀಡಿರುವಂಥ ಚೀಲಕ್ಕೆ ಹಾಕಬೇಕಾಗ್ತದೆ. ಇದಕ್ಕೆ 45 ದಿವಸಗಳ ಅವಕಾಶವಿದೆ. ಆದರೆ ಇವೆಲ್ಲವನ್ನು 9 ದಿನಗಳಲ್ಲಿ ಮಾಡಬೇಕಾಗ್ತದೆ.
ಒಂದು ದಿನದಲ್ಲಿ ನಿರಂತರವಾಗಿ ಕಂಟಿನ್ಯೂ ಮಾಡಿಕೊಂಡು 9 ದಿನಗಳ ಕಾಲವೂ ಮಾಡಬಹುದು, ಅಥವಾ ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು 45 ದಿನಗಳಲ್ಲಿಯೂ ಮಾಡಬಹುದು. ಆದರೆ ಎಲ್ಲ 9 ದಿನಗಳ ಬರೆಯುವಿಕೆಯನ್ನಾಗಲಿ ಪಠಿಸುವುದನ್ನಾಗಲಿ ಒಂದೇ ದಿನದಲ್ಲಿ ಮಾಡಿ ಮುಗಿಸುತ್ತೇನೆ ಅನ್ನುವ ತೀರ್ಮಾನವನ್ನು ಯಾರೂ ಮಾಡಬಾರದು. ನಾವು ಬರೆದಂಥ ಆ ಪುಸ್ತಕವನ್ನು 909 ಪುಸ್ತಕದ ರೀತಿಯಲ್ಲಿ ಒಂದು ಮರದ ಪೆಟ್ಟಿಗೆಯಲ್ಲಿ ಹಾಕಿ 99 ಪೆಟ್ಟಿಗೆಗಳನ್ನು ಮಾಡಿ ನಾಡದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ ಅಲ್ಲಿರುವಂಥ ಮ್ಯೂಸಿಯಂನಲ್ಲಿ ಇಡಲಾಗ್ತದೆ. ಪ್ರತಿ ವರ್ಷ ಮಹಾನವಮಿಯ ಸಂದರ್ಭದಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಲಾಗ್ತದೆ. ಹಾಗೆಯೇ ನಾವು ಅರ್ಪಿಸಿದಂಥ 9 ಹಿಡಿ ಅಕ್ಕಿ, ಸಣ್ಣ ಮಕ್ಕಳಾದರೆ 300ರಿಂದ 350 ಗ್ರಾಮ್ ಆಗ್ಬೋದು, ಅದು ದೊಡ್ಡವರಾದರೆ 400ರಿಂದ 450 ಗ್ರಾಮ್ ಆಗ್ಬೋದು. ಆ ಅಕ್ಕಿಯನ್ನು ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ನಡೆಯುವಂಥ ದೇವರ ನೈವೇದ್ಯ ಅಥವಾ ಅನ್ನಪ್ರಸಾದಕ್ಕೆ ಉಪಯೋಗ ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ನಮಗೆಲ್ಲರಿಗೂ ಒಂದು ಸಂತಸ ಏನಂದರೆ, ನಾವು ನೀಡಿದಂಥ ಅಕ್ಕಿ ಲಕ್ಷಾಂತರ ಜನರು ಅನ್ನಪ್ರಸಾದದ ಮುಖಾಂತರ ಸೇವಿಸುತ್ತಾರೆ. ಹಾಗೆಯೇ ನಾವು ಬರೆದಂತಹ ಪುಸ್ತಕ ಸಾವಿರ ಸಾವಿರ ವರ್ಷಗಳ ತನಕ ಆ ಮಹಮ್ಮಾಯಿ ಗುಡಿಯಲ್ಲಿ ದೇವರ ಎದುರಲ್ಲಿ ನಿರಂತರವಾಗಿ ಇರ್ತದೆ ಅನ್ನುವ ಒಂದು ಉದ್ದೇಶ ಕೂಡ ಅದರಲ್ಲಿ ಇದೆ. ಹಾಗೆಯೇ ಈ ಒಂದು ಇಷ್ಟು ದೊಡ್ಡದ ಕಾರ್ಯಕ್ರಮ 99 ಕೋಟಿ ರೂಪಾಯಿ ವೆಚ್ಚ, ಇದಕ್ಕಾಗಿ ಯಾವುದೇ ರೆಸಿಟನ್ನು ಮಾಡಲಿಲ್ಲ, ಯಾರ ಹತ್ರನೂ ಹಣ ಕೇಳಲಿಕ್ಕೆ ಹೋಗಿಲ್ಲ. ಅಲ್ಲಿಯ ದೇವರ ಅಭಯ ಆಗಿದೆ ಏನಂದರೆ, ಪ್ರಚಾರವನ್ನು ಮಾಡುವುದು ನಿಮ್ಮ ಕೆಲಸ, ಅದಕ್ಕೆ ಬೇಕಾದ ಹಣದ ಕ್ರೋಢೀಕರಣವನ್ನು ಸನ್ನಿಧಾನಕ್ಕೆ ನಮ್ಮ ಭಕ್ತರನ್ನು ನಾನು ಕರೆಸ್ತೇನೆ, ಬಾರದವರನ್ನು ಕರೆಸ್ತೇನೆ, ಅದಕ್ಕೆ ಬೇಕಾದ ಹಣದ ವ್ಯವಸ್ಥೆಯನ್ನು ನಾನು ಮಾಡಿಸುತ್ತೇನೆ ಅಂತ ಅಭಯ ಆಗಿದೆ. ಆದ್ದರಿಂದ ನಾಡದು ಒಂದು ಗದ್ದುಗೆಯ ಅವಶ್ಯಕತೆ ಇದೆ ಅಂತ ಅಭಯ ಕೂಡ ಆಗಿದೆ. ಸ್ವರ್ಣ ಗದ್ದುಗೆ, ಅದಕ್ಕೆ 20 kg ಬಂಗಾರ, 150 kg ಬೆಳ್ಳಿ. ಇಷ್ಟರ ತನಕ ಯಾರತ್ರನೂ ಕೇಳದೆ 10 kgಗಿಂತಲೂ ಹೆಚ್ಚಿನ ಬಂಗಾರ ಬಂದು ತಲುಪಿದೆ, 100 kgಗಿಂತಲೂ ಹೆಚ್ಚು ಬೆಳ್ಳಿ ಬಂದು ತಲುಪಿದೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಒಂದು ಸಮಿತಿಯನ್ನು ರಚಿಸಲಾಗಿದೆ. ಅದರಲ್ಲಿ ನಮ್ಮಲ್ಲಿ 9 ವಿಧಾನಸಭಾ ಕ್ಷೇತ್ರಗಳು, ಅದರಲ್ಲಿ ಒಂದು ಮುಖ್ಯ ಸಮಿತಿ, ನಾವೆಲ್ಲ ಅದರಲ್ಲಿ 9 ಮಹಿಳೆಯರು ಮತ್ತು 9 ಪುರುಷರಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 9 ಮಹಿಳೆಯರು, 9 ಪುರುಷರು, ಅದಕ್ಕೆ ಒಬ್ಬ ಸಂಚಾಲಕನನ್ನಾಗಿ ಮಾಡಿ ಅವರ ಮುಖಾಂತರ ಶ್ರೀ ಕ್ಷೇತ್ರಕ್ಕೆ 99,999 ಜನ ಭಕ್ತಾದಿಗಳು ಆ ಒಂದು ಮಹಾಸಂಕಲ್ಪದಲ್ಲಿ ಪಾಲ್ಗೊಳ್ಳುವಲ್ಲಿ ನಾವೆಲ್ಲ ಪ್ರಯತ್ನ ಪಡಬೇಕಾಗ್ತದೆ. ಬರುವ ದಿನಾಂಕ 11 ಅಡ್ಯಾರ್ ಗಾರ್ಡನ್ನ ಅಡ್ಡಾರ್ಗಾಡ್ನಲ್ಲಿ 3 ಗಂಟೆಗೆ ಸರಿಯಾಗಿ ಈ ಎಲ್ಲ ಭಕ್ತಾದಿಗಳು, ಎಲ್ಲ ವಿಧಾನಸಭಾ ಕ್ಷೇತ್ರದ ಸಂಚಾಲಕರುಗಳು, ಅದರ ಒಟ್ಟಿಗೆ ಪ್ರಮುಖವಾಗಿ ಪ್ರತಿಷ್ಠಿತ ನಮ್ಮ ಸಂಸದರು, ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರುಗಳ ಧರ್ಮಪತ್ನಿಯರು ಇನ್ನಿತರನ್ನು ಸೇರಿಸಿಕೊಂಡು 199 ಜನ ಸೇರಿಕೊಂಡು ಏಕಕಾಲದಲ್ಲಿ ಆ 199 ದೀಪಗಳನ್ನು ಉರಿಸಿ ಪ್ರಜ್ವಲಿಸುವಂಥ, ಉದ್ಘಾಟಿಸುವಂಥ ಕೆಲಸ ಕಾರ್ಯವು ಆ ದಿನ ನಡೆಯಲಿಕ್ಕಿದೆ. ಆದ್ದರಿಂದ ಆವತ್ತಿನ ಎಲ್ಲ ಕಾರ್ಯಕ್ರಮದಲ್ಲಿ ತಾವು ನಮ್ಮ ಹಿಂದೂ ಸಮಾಜದ ಎಲ್ಲ ಭಗವದ್ಭಕ್ತರನ್ನು ಆ ಕಡೆ ಸೇರಿಸುವಲ್ಲಿ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ದುರ್ಗೆಯರು 9 ಆದ್ದರಿಂದ ಅದೇ ಒಂದು ಸಂಖ್ಯೆಯನ್ನು ಜೋಡಣೆಯಾಗಿ ಇಟ್ಟುಕೊಂಡು ಎಲ್ಲ ಕಾರ್ಯಕ್ರಮಗಳಿಗೆ 9ಅನ್ನೇ ಸೇರಿಸಿಕೊಂಡು ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಅಲ್ಲಿಯ ಎಲ್ಲ ಜವಾಬ್ದಾರಿಯುತ ಪದಾಧಿಕಾರಿಗಳು, ಅದರಲ್ಲಿ ಪ್ರಕಾಶ್ ಶೆಟ್ಟಿ ಬಂಜಾರ ಆಗಿರ್ಬೋದು, ಸಾದಾ ರಾಧಾ ಸಾಯಿರಾಧದ ರವಿಯಣ್ಣನವರಾಗ್ಬೋದು, ರಘುಪತಿ ಭಟ್ರವರಾಗ್ಬೋದು, ವಾಸುದೇವ ಶೆಟ್ಟಿಯವರಾಗ್ಬೋದು, ಯೋಗೀಶ್ ಶೆಟ್ಟಿಯವರಾಗ್ಬೋದು, ಕೃಷ್ಣ ಪ್ರಸಾದ್ ಅಡ್ಯಂತ ಆಯವರು ಆಗಬಹುದು, ಹಾಗೆಯೇ ಮುನಿಯಾಲ್ ಉದಯಣ್ಣ, ಇವರೆಲ್ಲ ತಂಡ ಅಲ್ಲಿ ಬಂದು ಅಲ್ಲಿಯ ವಿಷಯಗಳ ಬಗ್ಗೆ, ಅಲ್ಲಿಯ ಕಾರಣಿಕದ ಬಗ್ಗೆ, ಕಾರ್ಯಕ್ರಮಗಳ ಬಗ್ಗೆ ನಮ್ಮವರಿಗೆ ತಿಳಿಸಲಿಕ್ಕಿದ್ದಾರೆ. ನಾಳೆ ಆ ಕ್ಷೇತ್ರದಲ್ಲಿ ಒಂದು ಮಹಾಚಂಡಿಕಾ ಯಾಗ ಕೂಡ ನಡೆಯಲಿಕ್ಕಿದೆ. ಪ್ರತಿ ಮಂಗಳವಾರ ಅಲ್ಲಿ ದರ್ಶನ ನಡೆಯುತ್ತಿರುವುದರಿಂದ ಅದರಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಈಗ ನಿರಂತರವಾಗಿ ಜೀರ್ಣೋದ್ಧಾರ ಆಗುವ ಸಂದರ್ಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೊಂದು ನಮ್ಮ ದಕ್ಷಿಣ ಭಾರತದ ಈ ಶತಮಾನದ ಬಲು ದೊಡ್ಡ ದೇವಸ್ಥಾನವಾಗಿ ಮೂಡಿ ಬರ್ತದೆ. ಅದರೊಟ್ಟಿಗೆ ಬ್ರಹ್ಮಕಲಶೋತ್ಸವವು ಅದೇ ರೀತಿ ವಿಶೇಷವಾಗಿ ವಿಶಿಷ್ಟವಾಗಿ ಮೂಡಿ ಬರುತ್ತದೆ ಎನ್ನುವ ನಂಬಿಕೆ ಎಲ್ಲ ನಮ್ಮ ಸಮಿತಿಯವರದ್ದು. ಅದಕ್ಕಾಗಿ ಎಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ.
ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ವಿಶೇಷವಾದ ಧನ್ಯವಾದವನ್ನು ಸಮಿತಿಯ ಪರವಾಗಿ ನೀಡುತ್ತಿದ್ದೇವೆ. ಅದೇ ರೀತಿ ದೇವರ ಅಭಯ ಏನಾಗಿದೆ, ನಮಗೆ ಹೆಚ್ಚಿನ ಪ್ರಚಾರದ ಅಗತ್ಯ ಇದೆ. ತಮ್ಮ ಮೂಲಕ ತಾವು ಕೂಡ ದೇವರ ಈ ಒಂದು ಕೆಲಸಕ್ಕೆ ಪಾತ್ರರಾಗಬೇಕಂತ ನಾನು ವಿನಂತಿಸುತ್ತೇನೆ. ದಯಮಾಡಿ ಎಲ್ಲರೂ ಕೂಡ ಹೆಚ್ಚಿನ ಒಂದು ಪ್ರಚಾರ ಕೊಡಬೇಕಂತ ವಿನಂತಿಸುತ್ತಿದ್ದೇನೆ ಸಮಿತಿಯ ಪರವಾಗಿ. ಧನ್ಯವಾದಗಳು.